ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ ಆರ್ ಫೈವ್ ನ್ಯೂಸ್ Nammora Suddiಗೆ ಸ್ವಾಗತ ಸುಸ್ವಾಗತ. ನಿಷ್ಪಕ್ಷಪಾತ, ನಿರ್ಭೀತ, ನೇರ ವಿಷಯಗಳ ಸುದ್ದಿಗಾಗಿ ಇಂದೇ ಆರ್ ಫೈವ್ ನ್ಯೂಸ್ Nammora Suddiಗೆ ಸಬ್ಸ್ಕ್ರೈಬ್ ಆಗಿರಿ. ಈ ಕ್ಷಣದ ಸುದ್ದಿ ನಿಮಗಾಗಿ. ಪ್ರಿಯ ವೀಕ್ಷಕರೇ, ಈ ಕ್ಷಣದ ಈ ಅಚ್ಚರಿ ಸುದ್ದಿಯನ್ನು ನೋಡಿರಿ. ಗಂಡ ಹೆಂಡತಿ ಜಗಳದಲ್ಲಿ ಅಂಗನವಾಡಿ ಶಾಲೆಯ ಮಕ್ಕಳು ಬೀದಿ ಪಾಲಾದರೆ ಎಂಬುದು ಇಂದಿನ ಸುದ್ದಿಯ ವಿಶೇಷ. ಇದು ವಿಜಯನಗರ ಜಿಲ್ಲೆ ಹೊಸಪೇಟೆಯ ಮಲಪನಗುಡಿ ಗ್ರಾಮದ ಅಂಗನವಾಡಿ ಶಾಲೆಯ ಮುಚ್ಚಿರುವ ಕತೆ. ಈ ಅಂಗನವಾಡಿ ಶಾಲೆಯು ಅನೇಕ ತಿಂಗಳುಗಳಿಂದ ಮುಚ್ಚಿದೆ ಎಂದು ಇಲ್ಲಿನ ಗ್ರಾಮಸ್ಥರು ಈ ದಿನ ನಮ್ಮ ಸುದ್ದಿವಾಹಿನಿಗೆ ಇದರ ಪರಿಸ್ಥಿತಿಯ ಕುರಿತಾಗಿ ತಿಳಿಸಿದ್ದನ್ನು ಈಗ ನಮ್ಮ ಆರ್ ಫೈವ್ ನ್ಯೂಸ್ Nammora Suddiಯಲ್ಲಿ ನೋಡೋಣ ಬನ್ನಿರಿ.
ಬೇಕು, ಬೇಕೇ ಬೇಕು. ಅವರಿಗೆ ಫುಡ್ ಬೇಕು, ಅವರಿಗೆ ರೇಷನ್ ಬೇಕು, ನಮ್ಮೂರಿಗೆ ಅಂಗನವಾಡಿ ಸ್ಕೂಲ್ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅವರಿಗೆ ರೇಷನ್ ಬೇಕು, ಬೇಕೇ ಬೇಕು.
ಬರ್ಬೇಕು ಸರ್, ಬೇಸ್ ಓದಿಸ್ಬೇಕು ಮಕ್ಕಳಿಗೆ, ಕುಂದ್ರಸ್ಕೊಂಡು ಮಕ್ಕಳಿಗೆ ಕುಂದ್ರಸ್ಕೊಂಡು ಬೇಸ್ ಓದಿಸ್ಬೇಕು. ಮಕ್ಕಳೆಲ್ಲ ಅಂಗನವಾಡಿ ಶಾಲೆಯಾಗ ಇರ್ಬೇಕು. ನಮ್ ತಂಡ ಮಕ್ಕಳು ಸ್ಥಿತಿ ಆಗ್ಯಾರ, ಅಲ್ಲಿ ಇಲ್ಲಿ ಅಡ್ಡ ಓಡಾಡಕ್ ಶುರು ಮಾಡ್ಯಾರ. ಮಕ್ಕಳಿಗೆ ನಾಳೆ ಏನಾರು ತೊಂದ್ರೆ ಬಂದ್, ಗಾಡಿ ಗೀಡಿ ಎಲ್ಲ ಬಂತು, ಏನಾರು ತೊಂದ್ರೆ ಬಂತು, ಏನ್ ಸರ್ಕಾರದಾರ ಮಾಡ್ಕೊಡ್ತಾರ ಅದನ್ನ ಪರಿಹಾರ?
ಕ್ರಮ ಕೈ ತಗೊಳ್ಬೇಕು ಕೈಗೊಳ್ಬೇಕು ಸರ್ ಇವಾಗ ಸರ್ಕಾರ.
ನಿಮ್ದು ಕೊನೆಯದಾಗಿ ಏನಂದ್ರೆ, ಈಗ ಅಂಗನವಾಡಿ ಶಾಲೆಗೆ ಟೀಚರ್ ಬೇಕು. ಅಂಗನವಾಡಿ ಆಮೇಲೆ ನಿಮ್ಗೆ ಬಾಣಂತಿಯರ್ದು ಏನು ಇದೈತೆ, ಆ ಆಹಾರ ನಿಮ್ಮ ಮನೆಗೆ ತಂದು ಕೊಡ್ಬೇಕು. ನಿಮ್ಗೆ ಅಲ್ಲಿ ದೂರ ಹೋಗಕ್ಕಾಗಲ್ಲ.
ಬರ್ಬೇಕಾಗಿದೆ ಇಲ್ಲಿ.
ಊರಿನ ಸ್ಕೂಲ್ ಇದ್ರೆ ಇಲ್ಲೇ ಬರ್ತಾರಲ್ಲ, ಮನೆಗೆ ಬರ್ಬೇಕಂತಿಲ್ಲ. ಈಗ ನಮ್ ನಮ್ ಮಿಸಸ್ ಇನ್ನ ಪ್ರೆಗ್ನೆಂಟ್, ಈಗ ಅವರಿಗೆ ಮೊಟ್ಟೆ ಇಲ್ಲ, ಏನಿಲ್ಲ.
ಬಳ್ಳಾರಿಗೆ ಹೋಗಿ ಅಲ್ಲಿ ಫೋನ್ ಮಾಡಿ.
ಸರ್, ಸರ್ಕಾರ ಸರ್ಕಾರ ಸವಲತ್ತು ನಮಗೇನಿಲ್ಲ ಸರ್.
ಅದಕ್ಕ ನಾ ಈಗ- ಈಗ ಎಷ್ಟ್ ಮಂದಿ ಹೋಗ್ಯಾರ, ಎಷ್ಟ್ ಮಂದಿ ಬಿತ್ತ, ಯಾರಿಗ್ ಗೊತ್ತಾದ ನಮಗೆ?
ಅಲ್ಲಿ ಹೋ- ಅಲ್ಲಿ ಹೋಗಕ್ಕಾಗ್ಲಾರ್ದಂಗೆ ಯಾರು ಹೋಗಲ್ಲ ಸರ್. ಅಲ್ಲಿ ತಗೊಂಬರಲ್ಲ. ಅಷ್ಟು ದೂರ ನಡ್ಕೊಂಡು ಹೋಗ ಬಸ್ ಸವಲತ್ತಿಲ್ಲ, ಆಟೋ ಇಲ್ಲ, ಏನಿಲ್ಲ ಸರ್. ನಡ್ಕೊಂಡು ಹೋಗಿ ಬರ್ಬೇಕು ಸರ್.
ಹಿಂಗ್ ಹಿಂಗೆ ಬನ್ನಿ ಸರ್.
ಒಳಗ್ ಬರ್ರಿ ಸರ್. ಹೇಳಲ್ಲ ನೀವು ಎರಡು ಮಾತು ಹೇಳೋ.
ಅವ್ರನ್ನ ತೆಗೀರಿ ಸರ್.
ಒಳಗೆಲ್ಲ ವಿಡಿಯೋ ಮಾಡಿ ಸರ್.
ಬರ್ರಿ, ಒಳಗ್ ಬರ್ರಿ.
ಸರಿ ಸರಿ ಸರಿ, ಬರ್ರಿ. ಮತ್ತೆ ಅದು ಮನ್ಯಾಗ.
ಬರ್ತೀವಿ. ಇಲ್ಲಿ ಭಾರಿ ವಾಸನೆ ಹಾಗೂ ಎಲ್ಲ.
ಅವು ಕಟ್ಟಿದ್ರೆ ಮೊಟ್ಟೆ ಎಲ್ಲ ತೆಗೀರಿ ಸರ್ ನಮ್ಮ.
ಏನ್ ಸವಲತ್ತು ಇಲ್ರಿ ಸರ್.
ಮೊಟ್ಟೆ ತೋರಿಸಿ ಬನ್ನಿ ಸರ್.
ಆ ಮೊಟ್ಟೆ ಕೆಟ್ಟೋಗ್ಯಾವ.
ಒಳಗೆಲ್ಲ ಬಹಳ
ವಾಸನೆ ಬರ್ತಿದೆ. ಒಂದ್ ವರ್ಷ ಆಯ್ತು ಇದೆಲ್ಲ ಹಾಳಾಗಿ.
ಮಿಸಸ್ ಪ್ರೆಗ್ನೆಂಟ್ ಇದ್ದಾರೆ ಸರ್, ಅವ್ರಿಗೆ ಮೊಟ್ಟೆ ಇಲ್ಲ, ಸರಿಯಾಗಿ ಫುಡ್ ಇಲ್ಲ, ಬಹಳ ತೊಂದರೆ ಇದೆ ಸರ್ ನಮಗೆ. ನೀವು ಅದಕ್ಕೆ ಸರಿಪಡಿಸ್ತೀರಂತ ನಿಮ್ಮ ಮುಂದೆ ಎಲ್ಲ ಹೇಳ್ತಾ ಇದ್ದೀನಿ.
ಅವೆಲ್ಲ ಫುಡ್ ಬೇಕಾದ್ರೆ ತೋರಿಸ್ರಿ ಸರ್.
ಇಲ್ಲಿ ಮೂಗ್ ಮುಚ್ಕೊಳಕ್ ಆಗವಲ್ತ್ರಿ. ಏ ಹೊಡಿ ಜಾವ, ಹೊಡಿ ಜಾವ.
ಸರ್, ಒಂದ್ ಸತಿ ಅಲ್ಲ, ಎರಡ್ ಸತಿ ಅಲ್ಲ ಸರ್, ಮೂರ್ ಸತಿ ಲೆಟರ್ ಕೊಟ್ಟಿರೋದು ನಾವು.
ಸಿ ಡಿ ಎಫ್ ಎಲ್ಲಾರು ಹೇಳಿದ್ವಿ ಸರ್, ಆದ್ರೂ ಏನ್ ಕ್ರಮ
ಅವ್ರು ಯಾರನ್ನ ಬಂದು ಇನ್ಸ್ಪೆಕ್ಷನ್ ಮಾಡ್ಯಾರ?
ಇಲ್ಲ ಸರ್, ನೀವೇ
ಯಾರು ಬಂದಿಲ್ಲ ಸರ್. ಎರಡು ಮೂರು ಎರಡು ಒಂದ್ ಸರಿ ಬಿಟ್ಟು ಎರಡು ಸರಿ ಸಿ ಡಿ ಎಫ್ ಆದ್ರೂ ಯಾರು ಏನ್ ಗ- ನೋಡ್ತಿಲ್ಲ ಸರ್ ಇಲ್ಲಿ.
ಮೂರ್ ಸತಿ ಕೊಟ್ಟಿದೀವಿ ಸರ್.
ಕೊಡ್ಬೇಕು, ಅಂಗನವಾಡಿ ಶಾಲೆ ಟೀಚರ್ ಬರ್ಬೇಕು, ಎಲ್ಲ ಹುಡುಗರಿಗೆ ಕುಂದ್ರಿಸಿ ಎಲ್ಲ ಅಡ್ಗೆ ಗಿಡ್ಗೆ ಎಲ್ಲ ಮಾಡಿ ಬೇಸ್ ನೋಡ್ಕೋಬೇಕು.
ಹ್ಮ್ ಹ್ಮ್
ಹ್ಞೂ ಸರ್, ಶಾಲೆ ಒಂದು ಇಲ್ಲ.
ಶಾಲೆ ಇಲ್ಲ.
ಇಲ್ಲ.
ಎಷ್ಟು ತಿಂಗಳಾಯ್ತು ಬಂದಾಗೆ?
ಈಗ ಸುಮಾರು ಒಂದು ಆರು ಏಳು ತಿಂಗಳು ವರ್ಷನೇ ಆಗಿ ಬಂದ್ ಸರ್.
ಹ್ಮ್ ಹೋಗಿ ಹೇಳಿರಾ ಸಂಬಂಧಪಟ್ಟ ಇಲಾಖೆಯವರಿಗೆ?
ವರ್ಷನೇ. ಹಾ, ಹೇಳಿ.
ಏನ್ ಹೇಳಿದಾರ ಅವರು?
ಅವ್ರು ಮತ್ತೆ ಟೀಚರ್ ಬೇರೆ ಬರ್ಬೇಕಂದ್ರೆ ತಡ ಆಕೈತೆ ಅಂತ ಹೇಳಿದ್ರು ಸರ್ ಅವ್ರು.
ಈಗ ಇದಾರ ಟೀಚರ್?
ಏನ್ ಸರ್, ನಮಗಂತೂ ಗೊತ್ತಿಲ್ಲ, ನೀವೇ ವಿಚಾರ.
ಟೀಚರ್ ಬರ್ಬೇಕಂತಂದ್ರೆ ಇದು ಮು- ಎದಕ್ ಮುಚ್ಚಾರ ಎದಕ್ ಮುಚ್ಚಾರ ಅಂತ ಗೊತ್ತಾ?
ಅದೇ ಅವರೇ ಗಂಡ ಹೆಂಡ್ತಿ ಜಗಳ
ಸಮಸ್ಯೆಯಿಂದ.
ಹ್ಮ್
ಅದೇ.
ಅವ್ರ ಮನೆ ಸಮಸ್ಯೆಗೆ ಊರ್ ಊರ್ ಹುಡ್ರು ಎಲ್ಲ ಆ, ಅಡವಿ ಸೇರಂಗ, ಅತ್ತಾಗಿತ್ತಾಗ ಓಡಾಡ್ದಾಗ, ರೋಟಿನ ಮೇಲೆ ಅಡ್ಡಾಡ್ದಂಗ, ಯಾವನ ಸಹ ಹುಡುಗರಿಗೆ ನಾಳೆ ಸಮಸ್ಯೆ ಬಂದ್ರ ನಾವ್ ಏನ್ ಮಾಡ್ಬೇಕು ಸರ್?
ಸರ್, ಈಗ ಸ್ಕೂಲ್ ಇದೆ, ಸ್ಕೂಲಿಗೆ ಟೀಚರ್ ಇಲ್ಲ.
ಅಂಗನವಾಡಿ ಶಾಲೆ ಇದ್ರೆ ಶಾಲೆ
ಟೀಚರ್ ಇದ್ರು ಸರಿಯಾಗಿ ಫುಡ್ ಇಲ್ಲ. ಹೌದಾ? ಅವ್ರ ಮನೆ ಜಗಳದಲ್ಲಿ ಹುಡುಗರೆಲ್ಲ ಇದ ಇದಾಗಿದ್ದಾರೆ. ಈಗ ಸಣ್ಣ ಸಣ್ಣ ಮಕ್ಕಳು ಇರೋರು ಈಗ ಆರು ಏಳು ಕಿಲೋಮೀಟರ್ ಹೋಗಿ ಫುಡ್ ಇಸ್ಕೊಂಡ್ ಬರ್ಬೇಕು. ಈಗ ಈ ಸ್ಕೂಲ್ ಹತ್ರ ಬಂದ್ರೆ ಮೂಗ್ ಮುಚ್ಕೊಳ್ಳೋ ಪರಿಸ್ಥಿತಿ ಆಗಿದೆ.
ಹ್ಮ್
ಅದ್ರ ಸಲುವಾಗಿ ನಮಗೆ ಬೇರೆ ಟೀಚರ್ ಬರ್ಬೇಕು. ಬೇರೆ ಟೀಚರ್ ಬಂದು ಅದ್ರ ತಕ್ಕಂಗೆ ಏನ್ ಕ್ರಮ ತಗೋತೀರಿ ತಗೊಂಡು ಸರಿಪಡಿಸ್ಬೇಕಂತ ಹೇಳ್ತೀವಿ ಸರ್.
ಹ್ಮ್ ಹ್ಮ್ ಅಮ್ಮ, ಏನ್ ಹೇಳ್ತೀಯಮ್ಮ?
ಮಕ್ಕಳಿದಾರ ಸರ್, ಅವ್ರು ಅಲ್ಲಿ ಹೋಗಿ.
ಎಷ್ಟ್ ಜನ ಮಕ್ಕಳು ನಿಂಗೆ?
ಮೂರ್ ಜನ.
ಹ್ಮ್ ಏನು ಸ- ಎಷ್ಟೆಷ್ಟು ವರ್ಷ?
ಒಂದ್ ಐದ್ ವರ್ಷದ ಮಗು, ಒಂದ್ ನಾಲ್ಕು ವರ್ಷದ ಮಗು, ಒಂದ್ ಆರ್ ತಿಂಗಳದ ಮಗು.
ಹ್ಮ್ ಓ, ಐದು ವರ್ಷದ ಮಗು ಏನ್ ಮಾಡ್ತೈತೆ?
ಅದು ಸ್ಕೂಲ್ ಹೋಗ ಸರ್, ಅವ್ನು ಹಂಗೆ ರೋಡ್ ನಲ್ಲಿ ತಿರ್ಗಾಡ್ತಾನ ಅವ್ನ್ ಸ್ವಲ್ಪ.
ಸ್ಕೂಲ್ ಎಲ್ಲಿಗೆ ಹೋಗ್ತಾನ?
ಇಲ್ಲ ಇಲ್ಲ
ಇಲ್ಲ ಇಲ್ಲ ಇಲ್ಲ ಸರ್.
ಅದೇ ಸ್ಕೂಲಿಗೆ ಹೋಗ್ದೇನೆ ರೋಡ್ನಾಗ
ಇವಾಗಿಲ್ಲ ಸರ್, ಇವಾಗ ಹೋಗ್ತಿದ್ರು, ಇವಾಗಿಲ್ಲ.
ಹಂಗಿರೋದ್ ಬೇರೆ ಊರಿಗೆ ಕಳಿಸಿ ಅಲ್ಲಿಂದಾನೆ ಸ್ಕೂಲಿಗೆ ಕಳಿಸ್ತೀವಿ ಸರ್.
ಯಾವ ಊರು?
ಅಲ್ಲಿ ಹಿರೇಮನ್ನಾಪುರ, ನಮ್ದು ಗಂಡ ಮನೆ ಅಲ್ಲಿ. ತವ್ರ ಮನೆಗೆ ಇಲ್ಲಿ ಡೆಲಿವರಿಗೆ ಅಂತ ಬಂದ್ ಇಲ್ಲೇ ಇದೀವಿ ಸರ್. ಇಲ್ಲಿ ಬಂದ್ರೆ ಆ ಮಕ್ಳು ಅದಗಿಡ್ತಾವಂತ ಅಲ್ಲೇ ಕಳಿಸಿ ಅಲ್ಲಿಗೆ ಸ್ಕೂಲ್.
ಈ ಮಗು ಎಷ್ಟು ವರ್ಷ?
ನಾಲ್ಕು ವರ್ಷ.
ಹ್ಮ್ ಅಂಗನವಾಡಿಗೆ ಹಾಕಿಲ್ಲ?
ಇಲ್ಲ, ಇದ್ರೆ ಕಳಿಸ್ತೀವಿ ಸರ್. ಅಲ್ಲಿ ಅಲ್ಲಿ ಅಂತೂ ಕಳಿಸ್ತೀವಿ ನಾವು.
ಹ್ಮ್.
ಇಲ್ಲಿ ಬಂದ್ರೆ ಹಿಂಗೆ ಆಯ್ತು ಸರ್.
ಹ್ಮ್ ಎಷ್ಟ್ ತಿಂಗಳು ಇರ್ಬೇಕಂತದ ಇನ್ನು?
ಇನ್ನ ಇನ್ನ ಐದು ತಿಂಗಳು.
ತವ್ರ ಮನ್ಯಾಗ? ಐದ್ ತಿಂಗಳು.
ಹಾ, ಇನ್ನ ಐದು.
ಸರ್, ಇರೋ ಮಟ್ಟ ಆದ್ರೂ ಫುಡ್ ಕೊಡ್ಬೇಕು ತಾನೆ? ಅವ್ರು ಎಷ್ಟು ದಿವಸ ಇರ್ತಾರೆ?
ಸರ್, ಗೌರ್ಮೆಂಟ್ ಇರೋ ಸವಲತ್ತೆಲ್ಲ ಕೊಡ್ಬೇಕಲ್ಲ ಸರ್.
ತಾನೆ. ಈಗ ನನಗೂ ಎರಡು ಮಗು ಇದೆ ಸರ್, ಸರಿಯಾಗಿ ಫುಡ್ ಇಲ್ಲ.
ಹ್ಮ್. ಹ್ಮ್
ಈಗ ಫುಡ್ ಇಲ್ಲದೆ ಇರುವಾಗ ಮಕ್ಕಳು ರೋಡ್ ಮೇಲೆ ತಿರ್ಗಾಡೋದು, ಎಲ್ ಬೇಕಲ್ಲಿ ತಿರ್ಗಾಡೋದು, ಆ ತರ ಇದಾಗ ಓಡಾಡ್ ಓಡಾಡಾಕ್ತಾರೆ. ಅದ್ರ ಸಲುವಾಗಿ ಸ್ಕೂಲ್ ಇದ್ರೆ ಕರೆಕ್ಟ್ ಆಗಿ ಟೀಚರ್ ಬಂದು, ಸ್ಕೂಲ್ ಟೀಚರ್ ಆಗ್ಲಿ ಅಥವಾ ಹೆಲ್ಪರ್ ಆಗ್ಲಿ, ಅವ್ರಾಗಿ ಬಂದು ಕರ್ಕೊಂಡೋಗಿ ಫುಡ್ ಕೊಟ್ಟು ಅವ್ರ ಕರೆಕ್ಟ್ ಆಗಿ ನಡ್ಸ್ಕೊಂಡ್ಬಿಟ್ರೆ ಇದಾಗತ್ತೆ.
ಅಲ್ಲ ಈ ಟೈಮಿಗೆ ಯಾರು ಹೋಗ್ತಾ ಇಲ್ಲ, ಎಲ್ಲರಿಗೂ ಕೊಟ್ಟಿಂತ ಅವ್ರು ಸರಿಯಾಗಿ ಅವ್ರು ಬರ್ಕೊಂಡ್ ಬಿಡ್ತಾರೆ ಸರ್.
ಹ್ಮ್
ನಮಗೆ ಗೊತ್ತಾಗೋದಿಲ್ಲ
ಮಂದಿ ಕೊಡ್ಲಾರ್ದಂಗೆಲ್ಲ ನಾ ಎಲ್ಲರಿಗೂ ಕೊಟ್ಟಿನಂತ ಸೈನ್ ಮಾಡಿ ಕೊಟ್ಟು ಬಿಡ್ತಾರ ಅವ್ರ ಮುಂದಕ್ಕ.
ಈಗ ನೀವೇ ನೋಡಿದ್ರಿ ಸರ್, ಒಳಗಡೆ ರೇಷನ್ ಬೇಕಾದ್ರೆ ವಿಡಿಯೋ ಮಾಡಿ ಎಷ್ಟು ಹಾಳಾಗಿದೆ, ಎಷ್ಟು ಇದಾಗಿದೆ.
ಹಾಳಾಗಿದೆ.
ಈಗ ಯಾವ್ದು- ಯಾರು
ಇದಕ್ಕೆಲ್ಲ ಯಾ- ಏ- ಒಂದ್ ವರ್ಷದ ಮೇಲೆ ಆಯ್ತು ಸರ್ ಈ ಸ್ಕೂಲ್ ಇದಾಗಿರೋದು. ಒಬ್ರು ಯಾರು ಕ್ರಮ ತಗೋತಾ ಇಲ್ಲ.
ಯಾವ ಇಲಾಖೆ ಅಧಿಕಾರಿಗಳಿಗೆ ತಿಳಿಸಿರಿ ನೀವು?
ಎಲ್ಲ ಅಧಿಕಾರಿಗಳಿಗೆ ತಿಳಿಸಿದೀವಿ ಸರ್.
ಗ್ರಾಮ ಪಂಚಾಯತ್ ತಿಳಿಸಿದ್ವಿ
ಎಲ್ಲ ತಿಳಿಸಿದೀವಿ.
ಹ್ಮ್ ಮನವಿ ಪತ್ರ ಕೊಟ್ಟಿರಾ?
ಆದ್ರೂ ಏನು ಕ್ರಮ ಆಗಿಲ್ಲ. ಕೊಟ್ಟಿದ್ದಾರೆ ಸರ್. ಕೊಟ್ಟಿದ್ದಾರೆ.
ಏನಂತಾರ ಅಧಿಕಾರಿಗಳು?
ಅಧಿಕಾರಿಗಳು ಏನಂತ ಸರ್, ಆಗತ್ತೆ, ಲೇಟ್ ಆಗತ್ತೆ, ಡಿಲೇ ಆಗತ್ತೆ, ಆ ತರ ಅಂತಾರೆ.
ಅಲ್ಲಿವರೆಗೆ ಮಕ್ಕಳು
ಸರ್ ಇವಾಗ
ಅ- ಅಲ್ಲಿವರೆಗೂ ಮಕ್ಳಿಗೆ ಫುಡ್ ಇಲ್ಲ, ಏನಿಲ್ಲ.
ಹ್ಮ್
ಅವರು
ಅಕ್ಷರ ಬರ ಇಲ್ಲ ಸರ್. ಇವಾಗಲಿಂದಾನೆ ಸ್ವಲ್ಪ ಹೇಳ್ಕೊಟ್ರೆ ಮುಂದೆ ಕಲಿತಾರೆ. ಇವಾಗಲೇ ಹೇಳ್ಕೊಟ್ರೆ ಮುಂದೆ ಏನ್ ಕಲಿತಾರೆ ಸರ್?
ಜಗಳಕ್ಕೆ ನಮ್ಮ ಮಕ್ಕಳೆಲ್ಲ ಬಲಿ ಆಗಕತ್ತಾರ. ನಮ್ಮ ಊರಿನ ಯಾವ್ದೇ ಟೀಚರ್ ಬೇಡ, ಬೇರೆ ಊರಿಂದ ಕಳಿಸ್ಬಿಡಿ ನಮಗೆ ಟೀಚರ್ ಅಷ್ಟೇ. ಸುಮ್ಮನೆ ಅಲ್ಲಿ ಯಜಮಾನ ಮನುಷ್ಯ ಈಗ ಹೆರಿಗೆ ಆಗಿ ಎರಡು ಒಂದ್ ತಿಂಗಳು ಎರಡು ತಿಂಗಳು ಆಗಿರ್ತೈತಿ, ರೇಷನ್ ಆಗಲ್ಲಿ ಹೋಗಿ ಇಸ್ಕೊಂಡ್ ಬರಕಾಕೈತಿ ಸರ್ ಅವ್ರಿಗೆ. ಈಗ ಊರಾಗಿದ್ರೆ ಬಂದ್ ಇಸ್ಕೊಂಡ್ ಹೋಗ್ತಾರೆ.
ಗಾಡಿ ಇದ್ದಾರ ಹೋಗ್ತಾರ, ಗಾಡಿ ಇಲ್ದಾರ ಸುಮ್ಮನೆ ಮನೆ ಆಗಿರ್ತಾರ ಅಷ್ಟೇ.
ಈ ಒಂದೊಂದ್ ವರ್ಷ ಈ ತರ ಮುಚ್ಚಿಬಿಟ್ರೆ ನಮ್ಮ ಮಕ್ಕಳನ್ನ ದನ ಕಳ್ಸ್ಬೇಕೇನ್ ಸರ್ ಇವ್ರಿಗೆ? ದನನ ಕಾಯಕ್ ಕಳ್ಸ್ಬೇಕು. ಈ ಸರ್ಕಾರದವ್ರು ಕೂಡ ಏನು ಮನವಿ ಮಾಡಿದ್ರು ಏನು ಕೆಲ್ಸಕ್ಕಿಲ್ಲ.
ಆಗ ಸಾಲಿದು ಕೂಡ
ನಮ್ ತಂಡಕ್ಕೆ ಯಾವ್ದ್ ಯಾವ್ದು ಸರ್ಕಾರದವ್ರದ್ದು ಯಾವ್ದ್ ಯಾವ್ದು ಅಧಿಕಾರನೇ ಇಲ್ಲ ನಮ್ ತಂಡದಾಗ.
ಅಲ್ಲಿ ಸೋರ್ತೈತೆ ಅಂತ ಇಲ್ಲಿ ಹೇಳಿದ್ರೆ ಇಲ್ಲಿ ಕೂಡ ಸರಿಯಾಗಿಲ್ಲ.
ಹಾ.
ಆ ಸಾಲಿ ಕೂಡ ನೆಟ್ಟಗ ಅದು ಕಷ್ಟ.
ಅಂಗನವಾಡಿ ಯಾವ್ದಕ್ಕೈತಮ್ಮ? ಸಣ್ಣ ಹುಡುಗರಿಗೆ ಕರ್ಕೊಂಡ್ ಬಂದು ಪಾಠ ಮಾಡಿ ಅವ್ರಿಗೆ ಏನೈತಿ ಸವಲತ್ತು ಎಲ್ಲ ತೋ- ನೋಡಿ ಕಳ್ಸೋದೈತಿ.
ಸರ್ ಹುಡುಗರು ಹೆಂಗ
ಅದೇ ಅಂಗನವಾಡಿ ಇಲ್ ಮೇಲೆ ನಮ್ಮ ಮಕ್ಳು ಎಮ್ಮೆ ಕಾಯ್ಬೇಕು ಇಲ್ಲ ದನಗಿನ ಏನಾರು ಕಾಯ್ಲೇಬೇಕಾಕೈತಿ ಸರ್. ಆ ಪರಿಸ್ಥಿತಿ ಬಂದಿತ್ತು ನಮ್ಮೂರು. ಹಾ.